ನಮಸ್ತೆ ಸ್ನೇಹಿತರೆ, ನಾವು ಕಂಡ ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದಲ್ಲಿರುವ ಬಡವರು ಶ್ರೀಮಂತರು ಅಂತ ನೋಡದೆ ಎಲ್ಲರನ್ನೂ ಒಟ್ಟಿಗೆ ಸಮಾನ ದೃಷ್ಟಿಯಲ್ಲಿ ಕಾಣುತ್ತಾ, ಪ್ರತ್ಯೇಕವಾಗಿ ಬಡವರನ್ನು ಕಂಡರೆ ಅಪಾರವಾದ ಪ್ರೀತಿ, ವಾತ್ಸಲ್ಯ ಹಾಗೂ ಮಮಕಾರವನ್ನು ತೋರಿಸುತ್ತಾ, ಬಡವರ ಕಷ್ಟಕ್ಕೆ ಸ್ಪಂದಿಸುತ್ತಾ, ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಬಡವರ ಸೇವೆ ಮಾಡುತ್ತಿರುವ ತಿಮ್ರಾವತ್ನಹಳ್ಳಿ ಪಂಚಾಯಿತಿಯ ಸಮಾಜ ಸೇವಕರು, ಬಡವರ ಬಂಧು, ಭವಿಷ್ಯತ್ತಿನ ಯುವ ಪೀಳಿಗೆಯ ಆಶಾಕಿರಣರಾದಂಥ ಶ್ರೀಯುತ TM ಜಯರಾಮರೆಡ್ಡಿಯವರು ದೀಪಾವಳಿ ಹಬ್ಬಕ್ಕೆ ಉಚಿತವಾಗಿ ದಿನಸಿ ಸಾಮಗ್ರಿಗಳನ್ನು ಹಂಚಿದ್ದಾರೆ. ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಲೂಕು ಮಟ್ಟದ ಹೆಸರಾಂತ ಮುಖಂಡರುಗಳನ್ನು ಅತಿಥಿಗಳಾಗಿ ಆಹ್ವಾನಿಸಿ ಅವರ ಅಮೃತ ಹಸ್ತದಿಂದ ದೀಪಾವಳಿ ಹಬ್ಬಕ್ಕೆ ದಿನಸಿ ಕಿಟ್ಗಳನ್ನು ಪ್ರತಿ ಕುಟುಂಬಕ್ಕೆ ಹಂಚಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮಲ್ಲನಾಯಕನಹಳ್ಳಿಯ ಹಿರಿಯ ಮುಖಂಡರಾದಂಥ ಶ್ರೀಯುತ ಪದ್ಮನಾಭ ಸ್ವಾಮಿಯವರು, ತಿಮ್ರಾವತ್ನಹಳ್ಳಿಯ MD Srinivasappa ಅವರು, ನಾರಾಯಣಗೌಡ ಅವರು, ಪ್ರಸಾದ್ ಬಾಬು ಅವರು, ವೇಣಪ್ಪ ಅವರು, ಹಾಗೆ ಅನ್ವರ್ ಸಾಬ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಯರಾಮ್ ರೆಡ್ಡಿಯವರು, ಮುನಿವೆಂಕಟರಾಮಪ್ಪ ಅವರು, ಕರವೇ ತಾಲೂಕು ಅಧ್ಯಕ್ಷರಾದಂಥ ಹುಸೇನ್ ಅವರು, ಜನರಲ್ ಮೆಡಿಕಲ್ ಸ್ಟೋರ್ ಮಾಲೀಕರಾದಂಥ ತೌಶಿಫ್ ಅವರು ಸೇರಿದಂತೆ ಹಲವು ಗ್ರಾಮ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ತಮ್ಮ ಸ್ವಗ್ರಾಮವಾದ ತಿಮ್ರಾವತ್ನಹಳ್ಳಿಯಲ್ಲಿ ಪ್ರತಿ ಕುಟುಂಬಕ್ಕೆ ಬೇಳೆಕಾಳುಗಳು, ಬೆಲ್ಲ, ಅಕ್ಕಿ, ಅಡುಗೆ ಎಣ್ಣೆ, ಮೈದಾ ಇನ್ನಿತರ ಹಬ್ಬಕ್ಕೆ ಬೇಕಾದ ಸರಕುಗಳನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಇದಲ್ಲದೆ ಗ್ರಾಮ ಪಂಚಾಯಿತಿಯ ಜಲಗಾರರಿಗೆ, ಕೆಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹಬ್ಬದ ದಿನಸಿ ಕಿಟ್ಟನ್ನು ವಿತರಿಸಿದ್ದಾರೆ. ಶ್ರೀಯುತ TM ಜಯರಾಮ್ ರೆಡ್ಡಿಯವರು ಪಂಚಾಯಿತಿ ಮಟ್ಟದಲ್ಲಿ ಯಾವುದೇ ಊರಿನವರು ಸಹಾಯ ಕೇಳಿದರೆ ಸಾಕು, ಅವರಿಗೆ ಯಾವುದೇ ಭೇದ ಭಾವವಿಲ್ಲದೆ ಅವರಿಗೆ ತಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಸಹಾಯ ಮಾಡುತ್ತಾರೆ. ಮೊನ್ನೆ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೂ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತ ಟ್ರ್ಯಾಕ್ ಸೂಟು, ಕಲಿಕಾ ಸಾಮಗ್ರಿಗಳನ್ನು ಕೊಡುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಸೇವೆ ಅಪಾರವಾದದ್ದು ಅಂತ ಹೇಳ್ಬೋದು. ಇನ್ನು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜ ಸೇವೆ ಮಾಡುತ್ತಿರುವ TM Jayaram Reddy ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಹಾಗೂ ಆರ್ಥಿಕವಾಗಿ ಆ ಭಗವಂತನು ಕರುಣಿಸಲಿ, ಮತ್ತಷ್ಟು ಸಮಾಜ ಸೇವೆ ಮಾಡಲಿ ಅಂತ ಆಶಿಸೋಣ. ಧನ್ಯವಾದಗಳು.
ಈ ದಿನ ನಮ್ಮ ಪಂಚಾಯಿತಿಯಲ್ಲಿ ನಮ್ಮ ಊರಿನಲ್ಲಿ ಎಲ್ರಿಗೂ ಆದಷ್ಟು ನನ್ನ ಕೈಯಲ್ಲಾದಷ್ಟು ನಾನು ಸಾಮಗ್ರಿಗಳನ್ನು ಬಡವರಿಗೆ ವಿತರಣೆ ಮಾಡ್ತಾ ಇದ್ದೀನಿ. ಏನಂದರೆ ಈ ಹಬ್ಬ ಎಲ್ಲರೂ ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಹಬ್ಬ ಆಚರಣೆ ಮಾಡಬೇಕನ್ನೋದನ್ನು ಅಂತೂ ಬಡವರಿಗೆ ಒಳ್ಳೆ ಒಂದು ಸಂತೋಷ ಸಿಗಬೇಕನ್ನೋದೇ ನನಗೊಂದು ಗುರಿ. ಆ ಸೇವೆ ನಾನು ಈ ದಿನ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಹುಸೇನ್ ಸಾಹೇಬ್ರೆ, ನಾಯ್ಡುರವರೇ ಮತ್ತು ನಾರಾಯಣಗೌಡ್ರೆ, ಸೀನಪ್ಪ ಅವರೇ, ವೇಣಪ್ಪ ಅವರೇ, ಅಮೀರ್ ಸಾಬ್ರವರೇ, ತೋಸಿಬ್ರವರೇ, ಜಯರಾಮ್ ರೆಡ್ಡಿ ಅವರೇ, ಇವತ್ತಿನ ದಿವಸ ಯಾರೇ ಆಗಲಿ, ನೀವಂತ ಪತ್ರಿಕಾ ಮಾಧ್ಯಮದವರೇ ಮತ್ತು ಸಾರ್ವಜನಿಕರೇ, ಯಾವತ್ತೇ ಆಗಲಿ ಮನುಷ್ಯನಿಗೆ ಐಶ್ವರ್ಯ ಬರ್ಬೋದು, ಆದರೆ ಮನಸ್ಸಿರಲ್ಲ ಸ್ವಲ್ಪ ಜನಕ್ಕೆ. ಎಷ್ಟೇ ಹಣ ಇರ್ಬೋದು, ಎಷ್ಟೇ ಐಶ್ವರ್ಯ ಇರ್ಬೋದು, ಎಷ್ಟೇ ಆಸ್ತಿ ಇರ್ಬೋದು, ಆದರೆ ಕೊಡುವಂಥ ಮನಸ್ಸು ಎಲ್ರಿಗೂ ಇರಲ್ಲ. ಅದು ಸ್ವಲ್ಪ ಜನಕ್ಕೇನೆ, ಹಣವಂತರಿಗೆ ಅಲ್ಲ, ಬಡವರು ಕೂಡ ಆ ಮನಸ್ಸಿರುತ್ತೆ, ನಾನು ಏನೋ ಒಬ್ರಿಗೂ ಸಹಾಯ ಮಾಡೋಣ ಅಂತ. ಆ ಥರ ಈ ಒಂದು ಸಂದರ್ಭದಲ್ಲಿ ತಿಮ್ರಾವತ್ನಹಳ್ಳಿಯಲ್ಲಿ ಹಬ್ಬಕ್ಕಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು ಪ್ರತಿಯೊಂದು ಅಡುಗೆ ವಸ್ತುಗಳನ್ನು ಇವತ್ತು ನಿಮಗಾಗಿ ತಲುಪಿಸ್ಬೇಕು, ಎಲ್ರಿಗೂ ನನ್ನ ಸೇವೆ ಮಾಡಬೇಕು. ನೀವೇ ಇಲ್ಲದೆ ಇವರು ಅಂತೇನು ಅವ್ರೇನು ಮನಸ್ಸು ಮಾಡಿಲ್ಲ, ನಾನು ಎಲ್ರಿಗೂ ಕೊಡಬೇಕು, ಎಲ್ಲರೂ ಹಬ್ಬ ಮಾಡ್ಕೊಳ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶಕ್ಕಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು ಈ ಥರ ಕೊಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಒಳ್ಳೆ ದೊಡ್ಡ ಐಶ್ವರ್ಯ ಬರಲಿ, ಇನ್ನೂ ಹೆಚ್ಚಿಗೆ ಸಹಾಯ ಮಾಡುವಂಥ ಶಕ್ತಿ ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಇವತ್ತು ಮುಳಬಾಗಿಲು ತಾಲೂಕು ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ ಇದೇನು ಹೊಸದಾಗಿ ಏನು ಕೊಡ್ತಾಕಿರಂತ ಅಲ್ಲ, ದೀಪಾವಳಿಗಾಗಿರ್ಬೋದು, ರಂಜಾನ್ಗಾಗಿರ್ಬೋದು, ಸಂಕ್ರಾಂತಿಗೆ ಹೌದು, ಎಲ್ಲ ಹಬ್ಬಗಳಿಗೂ ಕೂಡ ಅಷ್ಟೇ. ಆದರೆ ವಿಶೇಷವಾಗಿ ಈ ಭಾಗದ ತಿಮ್ಮರಾವತನಹಳ್ಳಿ ಅಂದರೆ ಜಯರಾಮ್ ರೆಡ್ಡಿ, ಜಯರಾಮ್ ರೆಡ್ಡಿ ಅಂದರೆ ತಿಮ್ಮರಾವತನಹಳ್ಳಿ, ಆ ಪರಿಸ್ಥಿತಿ ಆಗಿದೆ ಈ ಭಾಗದಲ್ಲಿ. ಯಾಕೆ ಅಂದರೆ ನಾನು ಆವಾಗ ಆವಾಗ ಹೇಳ್ತಾ ಬರ್ತಾ ಇರ್ತೀನಿ, ಹುಟ್ಟು ಉಚಿತ ಸಾವು ಖಚಿತ ಅಂದ್ಬಿಟ್ಟು. ಹುಟ್ಟಿದ ಮೇಲೆ ಮತ್ತೊಬ್ಬರಿಗೆ ಏನಾದರೂ ಒಂದು ಸಹಾಯ ಮಾಡೋದು ಮಾನವನ ಧರ್ಮ. ಆದ್ರಿಂದ ಇಂತಹ ಒಂದು ಸಾಮಗ್ರಿಗಳು ಕೊಡ್ತಾ ಇರೋದು ತುಂಬಾ ಒಳ್ಳೆಯ ವಿಚಾರ. ಆದ್ರೆ ಏನ್ ಸಾಮಗ್ರಿ ಕೊಡ್ತಿದ್ದಾರೆ ನಾವೆಲ್ಲರೂ ಕೂಡ ತಗೋಬಹುದು. ಎಲ್ಲ ಮನೆಗಳಲ್ಲೂ ಕೂಡ ನಾವು ಕಷ್ಟ ಪಡ್ತಾ ಇದೀವಿ, ಸಂಪಾದನೆ ಮಾಡಿದ್ರೆ ತಗೋಬಹುದು. ಆದರೆ ಈ ಸಾಮಗ್ರಿಗಳನ್ನ ಏನಕ್ಕೆ ಕೊಡಬೇಕು ಅನ್ನೋದಾದ್ರೆ, ಮನುಷ್ಯ ಹುಟ್ಟಿದ್ದಾನೆ, ಮನುಷ್ಯ ಒಂದು ಸಹಾಯ ಮಾಡಬೇಕಾಗಿರೋದು ಮನುಷ್ಯನ ಗುಣಗಳ ಒಂದು ಲಕ್ಷಣ. ಆದ್ರಿಂದ ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಮಾಡ್ತಾ ಇರೋದು ತುಂಬಾ ಸಂತೋಷ ವಿಚಾರ. ಆದ್ರೆ ಜಯರಾಮ್ ರೆಡ್ಡಿ ಅನ್ನೋರು ಹಂಗಲ್ಲ, ನನ್ನ ಕೈಲಾದಷ್ಟು ಮಟ್ಟಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಬಂದಿರೋದು ಇದು ದೇವರು ಕೊಟ್ಟಿರೋಂಥ ಇಚ್ಛೆ. ಆ ಒಂದು ದೇವರ ಮಾರ್ಗದರ್ಶನದಲ್ಲಿ ಅವ್ರು ನಡೀತಾ ಬರ್ತಿದ್ದಾರೆ. ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಹಿಂದೂ ಅಲ್ಲದೆ, ಮುಸ್ಲಿಂ ಅಲ್ಲದೆ, ಕ್ರಿಶ್ಚಿಯನ್ಸ್ ಅಲ್ಲದೆ, ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರನ್ನು ಕೂಡ ಒಂದು ತಾಯಿ ಮಕ್ಕಳಂತೆ ಜೊತೆಗೆ ಕರ್ಕೊಂಡು ಹೋಗ್ತಾ ಇರುವಂತ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಕೊಳ್ಳಿ. ಅವರ ಮನೆ ಕುಟುಂಬಸ್ಥರಿಗೆ, ಅವ್ರ ಜಯರಾಮ್ ರೆಡ್ಡಿ ಅವನವರ ಹೆಂಡತಿ ಮಕ್ಕಳಿಗೆಲ್ರಿಗೂ ಕೂಡ, ಅವರ ಸಂಬಂಧಿಕರಿಗೆಲ್ರಿಗೂ ಕೂಡ ಆ ಭಗವಂತನ ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇರ್ಲಿ ಅಂತ.